ದಿವಸ ನಮಗೆ ಈ ಎಂ ಕೆ ಹುಬ್ಳಿ ಮತ್ತೆ ಪಾರೀಶ್ವಾಡದ ಮತ್ತೆ ಒಂದು ಗದ್ದೆಯಲ್ಲಿ ಗಾಡಿ ಕೊಪ್ಪದ ಹತ್ರ ಒಂದು ಮೃತ ಶವ ಇರೋದ್ರ ಬಗ್ಗೆ ನಮ್ಮ ಒನ್ ಒನ್ ಟು ಎಮರ್ಜೆನ್ಸಿ ರೆಸ್ಪಾನ್ಸ್ ಸಿಸ್ಟಮ್ಗೆ ಕರೆ ಬಂದಿತ್ತು ಆ ಪ್ರಕಾರವಾಗಿ ಪೊಲೀಸರು ಸ್ಥಳಕ್ಕೆ ಹೋಗಿ ಪರಿಶೀಲನೆ ನೋ ಮಾಡಿದಾಗ ಒಬ್ಬ ವ್ಯಕ್ತಿಯನ್ನ ಯಾರೋ ತಲೆಗೆ ಕಲ್ಲಿನಿಂದ ಜಜ್ಜಿ ಜಜ್ಜಿ ಸಾಯಿಸಿರೋದು ಕಂಡು ಬರುತ್ತೆ ಆ ಪ್ರಕಾರವಾಗಿ ಒಂದು ಕೊಲೆ ಪ್ರಕರಣವನ್ನು ನಮ್ಮ ಪೊಲೀಸರು ಮೃತನಾದ ಶಿವನಗೌಡ ಪಾಟೀಲನ ಸಹೋದರನ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ರಿಜಿಸ್ಟರ್ ಮಾಡಿರ್ತಾರೆ ಆ ಪ್ರಕರಣದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ನಮ್ಮ ಖಾನಾಪುರ ಪೊಲೀಸರು ಬೈಲೊಂಗಲ್ ಡಿ ಎಸ್ ಪಿ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಇಲ್ಲಿ ಕೊಲೆ ಮಾಡಿಬಿಟ್ಟು ಆರೋಪಿ ತಪ್ಪಿಸಿಕೊಂಡು ಹೋಗೋ ಉದ್ದೇಶದಿಂದ ತನ್ನ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಬೇರೆ ಊರಿಗೆ ಹೋಗ್ತಾ ಇದ್ದ ಈಗ ತಾನೇ ಆ ವ್ಯಕ್ತಿಯನ್ನ ಗುಲ್ಬರ್ಗಾದಲ್ಲಿ ನಮ್ಮ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಈಗಾಗಲೇ ಆ ವ್ಯಕ್ತಿನೇ ಈಗಾಗಲೇ ನಮಗೆ ಸಿಕ್ಕಿರ್ತಕ್ಕಂಥ ವ್ಯಕ್ತಿ ಹೆಸರು ಬಸಪ್ಪ ಹೊಸಟ್ಟಿ ಅಂತ ಹೇಳಿ ಪಕ್ಕದ ಬಿಡಿ ಗ್ರಾಮದವನು ಈಗಾಗಲೇ ಈ ಕೊಲೆಯನ್ನು ತಾನೇ ಮಾಡಿರೋದಾಗಿ ಒಪ್ಪಿಗೆಯನ್ನು ಒಪ್ಪಿಗೆ ಹೇಳಿಕೆಯನ್ನು ಹೇಳಿರ್ತಾನೆ ಆ ವ್ಯಕ್ತಿಯನ್ನು ನಾವು ಈಗ ಖಾನಾಪುರಕ್ಕೆ ತಂದು ಮಾನ್ಯ ನ್ಯಾಯಾಲಯದ ಮುಂದೆ ಒಪ್ಪಿಸಿ ಮತ್ತೆ ನಮ್ಮ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಮುಂದಿನ ವಿಚಾರಣೆಯನ್ನು ಕೈಗೊಳ್ತೀವಿ ಈ ವ್ಯಕ್ತಿ ಮೊನ್ನೆ ದಿವಸ ಇವನನ್ನು ಅವರ ಮನೆಯಿಂದ ತೆರೆದುಕೊಂಡು ಹೋಗಿ ನಂತರ ಒಂದು ಕಡೆ ಚೆನ್ನಾಗಿ ಅವನಿಗೆ ಕುಡಿಸಿ ಮತ್ತೊಂದು ಕಡೆ ಅವನಿಗೆ ಚೆನ್ನಾಗಿ ಊಟ ಮಾಡಿಸಿ ವಾಪಸ್ಸು ಕರೆದುಕೊಂಡು ಆ ಹತ್ರ ಕೊಲೆ ಮಾಡಿರುವುದಾಗಿ ಮೇಲ್ನೋಟಕ್ಕೆ ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ತಿಳಿದು ಬಂದಿರತಕ್ಕಂಥ ಅಂಶ ಇನ್ನೂ ಅವನ ಜೊತೆ ಮತ್ತೆ ಯಾರಾದರೂ ಇರಬಹುದು ಅನ್ನುವಂಥ ಸಂದೇಹ ನಮಗೆ ಇದೆ ಅವನ ಮುಂದಿನ ವಿಚಾರಣೆಯಲ್ಲಿ ನಾವು ಆ ವಿಚಾರವನ್ನ ಸ್ಪಷ್ಟಪಡಿಸ್ತೀವಿ ಈ ಕಾರಣ ಈಗ ಸದ್ಯಕ್ಕೆ ನಮಗೆ ಇನ್ನೂ ಗೊತ್ತಾಗಿಲ್ಲ ಅದು ಅವನ್ನ ನಾವು ನ್ಯಾಯಾಂಗ ಮಾನ್ಯ ನ್ಯಾಯಾಲಯದ ಅನುಮತಿ ಪಡೆದು ನಾವು ಮತ್ತೆ ಅವನ್ನ ನಮ್ಮ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತೀವಿ ಸದ್ಯಕ್ಕೆ ನಮ್ಮ ಸಂಶಯಾಸ್ಪದ ವ್ಯಕ್ತಿ ಏನಿದಾನೆ ಅವನು ಅವನನ್ನ ನಮ್ಮ ಪೊಲೀಸರು ಗುಲ್ಬರ್ಗದಿಂದ ಇಲ್ಲಿಗೆ ಕರೆದುಕೊಂಡು ಬರ್ತಾ ಇದ್ದಾರೆ ಅಲ್ಲ ಸದ್ಯಕ್ಕೆ ನಾವು ಇನ್ನು ಅವನಿಗೆ ಹೆಚ್ಚಿನ ತನಿಖೆಗೆ ಒಳಪಡಿಸ್ಕೊಳ್ಳೋ ಅವಶ್ಯಕತೆ ಇರೋದ್ರಿಂದ ಯಾರಿದ್ದಾರೆ ಅಂತ ನಾವು ಹೇಳಲಿಕ್ಕೆ